ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದೀರಿ ಅಂದ್ಕೊಂಡೇನಿ. ಇವತ್ತು ನೋಡ್ರಿ ನಾನು ಚಳ್ಳವ್ರಿಕಾಯಿ ಪಲ್ಯ ಮತ್ತು ಹಸಿರು ಬದನೆಕಾಯಿ ಎಣ್ಗಾಯಿ ಪಲ್ಯ ಮತ್ತು ಸ್ವಲ್ಪ ಕುಚ್ಚಿದ ಮೆಣಸಿನ್ಕಾಯಿ ಪಲ್ಯ ಮಾಡಾತಾನೆ. ಅವ್ರಿಕಾಯಿನ ನಾನು ಹುಳ ಇರ್ತಾವ್ರಿ ಅದ್ರೊಳಗೆ, ಅವನ್ನ ಚಲೋತ್ನಾಗ ನೋಡಿ ಸೋಸ್ಕೊಂಡು ತೊಳೆದು ಹುರಿದಿಟ್ಟೇನಿ ರೀ. ಈ ಕಡೆ ನಾನು ಒಂದು ಉಳ್ಳಾಗಡ್ಡಿ ಮತ್ತು ಒಂದು ಟಮಾಟೆಯನ್ನು ಹೆಚ್ಚಿಟ್ಕೊಂಡಿದ್ದೆ. ಈಗ ಒಗ್ಗರ್ಣೆ ಕೊಟ್ಟೇನಿ ರೀ. ಒಂದೆರಡು ನಿಮಿಷ ಎಣ್ಣೆ ಒಳಗೆ ಫ್ರೈ ಆಗಿಂದ ಅದಕ್ಕೆ ಅರ್ಶಿಣ ಪುಡಿ ಮತ್ತು ಒಂದು ಚಮಚದಷ್ಟು ಮಸಾಲೆ, ಸ್ವಲ್ಪ ಕಸೂರಿ ಮೆಥಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದೆರಡು ಚಮಚದಷ್ಟು ಗುರೋಳ್ ಪುಡಿ ರೀ, ಬೆಲ್ಲ ಹಾಕಿ ಇದನ್ನು ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು ನೋಡಿರಿ. ಟಮಾಟಿ ಹಣ್ಣಿನ ಬದಲು ಇದಕ್ಕೆ ಹುಣ್ಸೆ ರಸ ಹಾಕಿದರೂ ಪಲ್ಯ ರುಚಿಯಾಗಿರ್ತೈತಿ. ನಾನು ಇವತ್ತು ಇದಕ್ಕೆ ಟಮಾಟೆಯನ್ನು ಹಾಕಿ ಮಾಡಾತೇನೆ. ಇದೊಂಥರ ಟೇಸ್ಟ್ ಬೇರೆ ಆಗತ್ತೆ ಅಂಥೇಳಿ. ಈಗ ನೋಡಿರಿ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಗಲಿ. ಇದಕ್ಕೆ ಈಗ ನಾನು ಸ್ವಲ್ಪ ನೀರು ಹಾಕ್ತೀನಿ ರೀ. ನೀರು ಹಾಕಿ ಸ್ವಲ್ಪ ಕುದಿ ಮುಂದೆ ನಾನು ಹುರಿದಿಟ್ಟಿದ್ದ ಅವ್ರಿಕಾಯಿನ ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಇದು ಪಲ್ಯನ ಕುದಿಸ್ಕೊಂಡ್ವಿ ಅಂದರೆ ಚಳ್ಳವ್ರಿಕಾಯಿ ಪಲ್ಯ ರೆಡಿ ಆಗತ್ತೆ. ಈಗ ಇದು ಪಲ್ಯ ಒಂದು ಐದು ನಿಮಿಷ ಕುದೀಲಿ ರೀ. ಇದು ಇದು ಕುದಿ ಮಟ್ಟ ಅಂದ್ರೆ ನಾನು ಮೆಣಸಿನ್ಕಾಯಿನ ಹುರ್ಕೊತೀನಿ. ಚಳ್ಳವ್ರಿಕಾಯಿ ಹುರಿದದ್ದು ಬ್ಯಾಳ್ಗೆ ಒಳಗೆ ನಾನು ಹಸಿ ಮೆಣಸಿನ್ಕಾಯಿನ ಹುರ್ಕೋತೀನಿ ರೀ. ಇವು ಅಷ್ಟು ಖಾರ ಇದ್ದಿದ್ದಿಲ್ಲ, ಅದಕ್ಕೆ ನಾನು ಪಲ್ಯ ಮಾಡಾಕತ್ತೇನೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಇವನ್ನ ಚಲೋತ್ನಂಗೆ ಹುರ್ಕೋಬೇಕು ನೋಡಿರಿ. ಈ ಕಡೆ ಪಲ್ಯನೂ ರೆಡಿ ಆಗಾಕತ್ತೈತ್ರಿ. ಇನ್ನೊಂದು ಐದು ನಿಮಿಷ ಕುದೀಲಿದೆ, ನೀರೆಲ್ಲ ಆಗೋ ಮಟ್ಟ ಕುದ್ರೆ ಇದು ಹಣ್ಣಾಗಿ ಕುದ್ರೆ ಪಲ್ಯ ರುಚಿ ಅನ್ನಿಸ್ತೈತಿ. ಮೆಣಸಿನ್ಕಾಯಿ ಆರು ಮಟ್ಟ ಅಂದ್ರೆ ನಾನು ಈಗ ಬದ್ನೆಕಾಯಿ ಪಲ್ಯ ಮಾಡಾತೇನೆ ನೋಡಿರಿ. ಬದ್ನೆಕಾಯಿಗೆ ನಾನು ಶೇಂಗಾನ ಹುರಿದಿಟ್ಕೊಂಡಿದ್ದೆ ಮತ್ತು ಒಣ ಕೊಬ್ಬರಿ ತೊಗೊಂಡೇನಿ ರೀ. ಇದಕ್ಕೆ ಸ್ವಲ್ಪ ಒಂದು ಉಳ್ಳಾಗಡ್ಡಿ, ಹುಣಸೆ ಹಣ್ಣು ಮತ್ತು ಅರ್ಶಿಣ ಪುಡಿ, ಕರಿಬೇವು, ಕೊತ್ತಂಬರಿ, ಮಸಾಲೆ ಮತ್ತು ಕಸೂರಿ ಮೆಥಿ, ಒಂದೆರಡು ಚಮಚದಷ್ಟು ಗುರೋಳ್ ಪುಡಿ ತೊಗೊಂಡೇನಿ ರೀ.
ಈಗ ನಾನು ಇದನ್ನೆಲ್ಲ ಮಿಕ್ಸಿ ಒಳಗೆ ಪೇಸ್ಟ್ ಮಾಡ್ಕೋತೀನಿ. ಇದಕ್ಕೆ ನಾನು ಒಣ ಖಾರ ಹಾಕಿಲ್ಲ ರೀ, ಹಸಿ ಖಾರ ಹಸಿ ಮೆಣಸಿನ್ಕಾಯಿನ ಇದ್ರೊಳಗೆ ಹಾಕಾಕತ್ತೀನಿ. ಅಂದ್ರೆ ಇದು ಬದ್ನೆಕಾಯಿ ಹಸಿರು ಅದಾವಲ್ಲ ರೀ, ಇದೊಂಥರ ಕಲರ್ನು ಚೇಂಜ್ ಆಗತ್ತೆ ಮತ್ತು ರುಚಿನೂ ಅನ್ನಿಸ್ತೈತಿ ಅಂಥೇಳಿ ನಾನು ಹಸಿ ಮೆಣಸಿನ್ಕಾಯಿನ ಇದ್ರೊಳಗೆ ಹಾಕಾಕತ್ತೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೇನಿ ರೀ. ಇದನ್ನ ಈಗ ನಾನು ಸಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ತೀನಿ ರೀ. ಈ ಥರ ಆಗ್ಬೇಕು ನೋಡಿರಿ. ಇಷ್ಟು ಸಣ್ಣಗೆ ಪೇಸ್ಟ್ ಮಾಡ್ಕೊಂಬಂದೇನಿ. ಇವನ್ನ ಟಮಾ ಬದ್ನೆಕಾಯಿನೂ ಹೆಚ್ಚಿಟ್ಕೊಂಡಿದ್ದೆ ರೀ. ನೀರೊಳಗೆ ಒಂದೆರಡು ನಿಮಿಷ ನೀರೊಳಗೆ ಬಿಟ್ಟೇನಿ, ಅಂದ್ರೆ ಇದ್ರದ್ದು ಒಗ್ಗರೆಲ್ಲ ಹೋಗುತ್ತೆ ಅಂಥೇಳಿ. ಈ ಕಡೆ ನಾನು ಕುಕ್ಕರ್ನೊಳಗೆ ಎಣ್ಣೆನೂ ಕಾಯಕಿಟ್ಟೇನಿ ನೋಡಿರಿ. ಜೀರಿಗೆ ಸಾಸ್ವೆ ಚಟಾಪಟ ಅಂದಿಂದ ನಾನು ರುಬ್ಬಿಟ್ಟಿದ್ದ ಪೇಸ್ಟ್ ಹಾಕಾಕತ್ತೇನೆ ರೀ ಇದಕ್ಕೆ. ಇದು ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಗಲಿ ರೀ, ಒಂದೆರಡು ನಿಮಿಷ ಎಣ್ಣೆ ಒಳಗೆ, ಅಂದ್ರೆ ಹಸಿ ವಾಸನೆ ಹೋಕ್ಕತಿ. ಇದು ಸ್ವಲ್ಪ ಕುದ್ದಿಂದ ನಾವು ಬದ್ನೆಕಾಯಿನ ಇದ್ರೊಳಗೆ ಹಾಕಿ ಒಂದು ಅಂದ್ರೆ ಒಂದು ಸೀಟಿ ಮಾಡಿಸ್ಕೋಬೇಕು ನೋಡಿರಿ. ಇದನ್ನು ಒಂದು ವಿಸಲ್ ಆದ ಕೂಡಲೇ ಬಂದ್ ಮಾಡ್ಬೇಕು. ಇವು ಲಘುನ ಕುದಿತಾವೆ. ಇವು ಇದನ್ನು ಹೊರಗಡೆ ಬಾಳ್ಗೆ ಒಳಗೆ ಮಾಡಿದ್ವಿ ಅಂದ್ರೂ ಕರೆಕ್ಟಾಗಿ ಕುದಿಸ್ಕೋಬೋದು. ಇದು ಕುಕ್ಕರ್ನೊಳಗೆ ಏನಾದರೂ ಒಂದು ಸೀಟಿ ಜಾಸ್ತಿ ಆತಂದ್ರೆ ಹಣ್ಣು ಆಗ್ಬಿಡ್ತೈತೆ ರೀ ಇದು. ಈಗ ನಾನು ಈಗ ಕುಕ್ಕರ್ನೊಳಗೆ ಮಾಡ್ಕೊಳಕತ್ತೇನೆ. ಇದು ಒಂದು ವಿಸಲ್ ಆಗಿಂದ ನಾನು ಯಾವ ರೀತಿ ಪಲ್ಯ ಆಗೈತೆ ಅನ್ನೋದು ತೋರಿಸ್ತೇನೆ. ಇದು ಬದ್ನೆಕಾಯಿ ಪಲ್ಯ ಮಸ್ತ್ ಅಂದ್ರೆ ಮಸ್ತಾಗಿತ್ತು ರೀ. ಚಪಾತಿ ಜೊತೆ ಅಂತಿ ಭಾಳ ರುಚಿ ಅನ್ನಿಸ್ತೈತಿ, ರೊಟ್ಟಿ ಚಪಾತಿ ಜೊತೆ. ಈಗ ನೋಡಿರಿ, ಇವು ಮೆಣಸಿನ್ಕಾಯಿ ಆರಿದ್ದು. ಈಗ ನಾನು ಇದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೋತೇನೆ. ಅಗದಿ ಸಣ್ಣನೂ ಆಗಬಾರ್ದು ರೀ, ತರಿ ತರಿಯಾಗಿ ಪೇಸ್ಟ್ ಮಾಡ್ಕೋಬೇಕ್ರಿ ಇದನ್ನು. ನೋಡಿರಿ, ಈ ಥರ ಮಾಡ್ಕೋಬೇಕು. ಇದಕ್ಕೆ ನಾನು ತೊಗರಿ ಬೇಳೆನೂ ನೆನೆ ಹಾಕಿಟ್ಟಿದ್ದೆ ರೀ. ಈಗ ಈ ಪಲ್ಯಕ್ಕೆ ಒಗ್ಗರಣೆ ಕೊಡ್ತೇನೆ. ಇದಕ್ಕೆ ಒಂದು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ ರೀ ನಾನು. ಉಳ್ಳಾಗಡ್ಡಿ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಗಿಂದ ಇದಕ್ಕೆ ಹುಣ್ಸೆಹಣ್ಣಿನ ರಸನ ನೋಡಿರಿ ಈ ಪಲ್ಯಕ್ಕೆ ಹುಣ್ಸೆಹಣ್ಣಿನ ರಸ ಮತ್ತು ಬೆಲ್ಲ ಮುಂದಿರ್ಬೇಕು ಇದಕ್ಕೆ. ಅಂದ್ರೆ ಕುಚ್ಚಿದ ಮೆಣಸಿನ್ಕಾಯಿ ಖಾರದ ಪಲ್ಯ ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ. ಇದ್ರ ಜೊತೆ ಪುಂಡಿ ಪಲ್ಯ ಮತ್ತು ಕುಚ್ಚಿದ ಮೆಣಸಿನ್ಕಾಯಿ ಖಾರ ಜೋಳದ ರೊಟ್ಟಿ ಅಂದ್ರೆ ಭಾಳ ಫೇಮಸ್ ನಮ್ಮ ಕಡೆ ರೀ.
ಇದಕ್ಕೆ ಒಗ್ಗರಣೆ ಎಲ್ಲ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಿಂದ ತೊಗರಿಬೇಳೆ ಹಾಕಿ ಒಂದೆರಡು ನಿಮಿಷ ಆಗಿಂದ ನಾನು ಇದು ಪೇಸ್ಟ್ ಹಾಕಿ ಇದನ್ನು ಸ್ವಲ್ಪ ಕುದಿಸ್ಕೊಂಡ್ವಿ ಅಂದ್ರೆ ಹಸಿ ಮೆಣಸಿನ್ಕಾಯಿ ಕುಚ್ಚಿದ ಖಾರ ರೆಡಿ ಆಗತ್ತೆ ರೀ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ಈಗ ಈ ಪಲ್ಯಕ್ಕೆ ನಾನು ಖಾರ ಹಾಕಿ ಕುದಿಸ್ತೇನೆ ರೀ ಇದನ್ನು ಒಂದೆರಡು ನಿಮಿಷ. ಈಗ ನೋಡಿರಿ, ಊಟದ ಟೈಮ್ ಆಗೈತಿ. ಈಗ ಮಧ್ಯಾಹ್ನ ನಾವು ಊಟ ಮಾಡ್ತೀವಿ. ನೋಡಿರಿ, ಈ ಥರ ಆಗೈತಿ ಬದ್ನೆಕಾಯಿ, ಮಸ್ತ್ ಅಂದ್ರೆ ಮಸ್ತಾಗಿತ್ತು. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ ರೀ. ಈಗ ಊಟ ಮಾಡ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.